ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಇತಿಹಾಸದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ, ಶಂಕರಾಚಾರ್ಯರ ಒಂದು ಸುಧಾರಣೆಗಳಿರ್ಬೋದು, ಶಂಕರಾಚಾರ್ಯರ ಬಗ್ಗೆ ತಿಳಿಸಿ ಎನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಶಂಕರಾಚಾರ್ಯರು ಕೇರಳದ ಕಾಲಡಿಯಲ್ಲಿ ಸಂಪ್ರದಾಯಬದ್ಧ ನಂಬೂದರಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಶಿವಗುರು ಮತ್ತು ಆರ್ಯಾಂಬ ಅವರ ಮಾತಾಪಿತೃಗಳು. ಇವರು ಕ್ರಿಸ್ತಶಕ 778ರಲ್ಲಿ ಜನಿಸಿ 820ರವರೆಗೆ ಜೀವಿಸಿದ್ದರು. ಬಾಲ್ಯದಲ್ಲಿ ತಂದೆಯನ್ನು ಕಳೆದುಕೊಂಡು ತಾಯಿಯಿಂದ ಪೋಷಿಸಲ್ಪಟ್ಟಂಥವರು. ವೇದಗಳನ್ನು, ಉಪನಿಷತ್ತುಗಳನ್ನು, ವೇದಾಂಗಗಳನ್ನು ಕಲಿತರು. ಚಿಕ್ಕ ವಯಸ್ಸಿನಲ್ಲಿಯೇ ಸ್ತೋತ್ರಗಳ ಮೇಲೆ ಪಾಂಡಿತ್ಯವನ್ನು ಹೊಂದಿದ್ದರು. ಅಲ್ಲಿನ ದೊರೆ ಅವರ ಪಾಂಡಿತ್ಯಕ್ಕೆ ಬೆರಗಾಗಿ ತನ್ನ ಆಸ್ಥಾನದಲ್ಲಿ ಸೂಕ್ತ ಹುದ್ದೆಯನ್ನು ನೀಡಲು ಅವರು ಮುಂದಾದರು. ಆದರೆ ಶಂಕರ ಅವರ ಆಹ್ವಾನವನ್ನು ತಿರಸ್ಕರಿಸಿ ಸನ್ಯಾಸವನ್ನು ಸ್ವೀಕರಿಸಲು ನಿರ್ಧರಿಸಿದರು. ತಮ್ಮ ತಾಯಿಯನ್ನು ಓಲೈಸಿ ಆಕೆಯ ಅಂತಿಮ ವಿಧಿಗಳನ್ನು ತಾನೇ ನಡೆಸುವುದಾಗಿ ಭರವಸೆಯನ್ನು ನೀಡಿದರು. ತಮ್ಮ ಜ್ಞಾನದಾಹವನ್ನು ತಣಿಸಿಕೊಳ್ಳಲು ಹೆಚ್ಚಿನ ಕಲಿಕೆಗಾಗಿ ನರ್ಮದಾ ನದಿಯ ತೀರದಲ್ಲಿನ ಗುರು ಗೋವಿಂದ ಭಗವತ್ಪಾದರ ಶಿಷ್ಯತ್ವವನ್ನು ಸ್ವೀಕರಿಸಿದರು. ಅವರಿಂದ ಬ್ರಹ್ಮಸೂತ್ರಗಳನ್ನು, ಅವುಗಳ ತತ್ವಾಂಶಗಳನ್ನು ಕಲಿತು ವಾರಣಾಸಿಗೆ ತೆರಳಿದರು. ನಂತರ ಹಿಮಾಲಯದ ಬದರಿಕಾಶ್ರಮಕ್ಕೆ ಹೋಗಿ ಗೌಡಪಾದರನ್ನು ಭೇಟಿ ಮಾಡಿದರು. ಇಲ್ಲಿಗೆ ಅವರ ಶಿಕ್ಷಣ ಪೂರ್ತಿಯಾದಂತಾಯಿತು. ಶಂಕರರು ತಾವು ಬೆಳೆಯಿಸಿಕೊಂಡಿದ್ದ ಸಿದ್ಧಾಂತಗಳನ್ನು ಪ್ರಚಾರ ಮಾಡಲಾರಂಭಿಸಿದರು. ಇಡೀ ಭಾರತವನ್ನು 3 ಬಾರಿ ಪರ್ಯಟನ ಮಾಡಿ ವಿದ್ವಾಂಸರನ್ನು ವಾದಗಳಲ್ಲಿ ಸೋಲಿಸಿ ಧರ್ಮ ವಿಜಯವನ್ನು ಹೊಂದಿದರು. ಶಂಕರರ ಹೆಸರು ಎಲ್ಲ ಕಡೆಗಳಲ್ಲೂ ಪ್ರಖ್ಯಾತವಾಯಿತು. ತಮ್ಮ ಅದ್ವೈತ ಸಿದ್ಧಾಂತದ ಪ್ರಚಾರಕ್ಕಾಗಿ ಭಾರತದ 4 ದಿಕ್ಕುಗಳಲ್ಲಿ ಆಶ್ರಮಗಳನ್ನು ತೆರೆದರು. ಅವರು ಸ್ಥಾಪಿಸಿದ ಆಶ್ರಮಗಳೆಂದರೆ ಶೃಂಗೇರಿಯ ಶಾರದಾ ಪೀಠ, ಗುಜರಾತಿನ ದ್ವಾರಕಾ ಪೀಠ, ಹಿಮಾಲಯದ ಬದರಿಯ ಜ್ಯೋತಿರ್ಮಠ, ಕಳಿಂಗದ ಗೋವರ್ಧನ ಪೀಠ. ಈ ಮಠಗಳು ಶಂಕರರ ಕಾಲವಾದ ನಂತರ ಅವರ ಕೆಲಸವನ್ನು ಮುಂದುವರಿಸಿಕೊಂಡು ಹೋದವು.
ತಾವು ವಾಗ್ದಾನ ಮಾಡಿದಂತೆ ತಮ್ಮ ತಾಯಿಯವರ ಅಂತಿಮ ದಿನಗಳಲ್ಲಿ ಹಿಂದಿರುಗಿ ಅವರ ಅಪರ ಕರ್ಮಗಳನ್ನು ನಡೆಸಿದರು. ತಮ್ಮ ಜವಾಬ್ದಾರಿಯನ್ನು ಪೂರೈಸಿದರು. ಅವರ 30ನೆಯ ವಯಸ್ಸಿನಲ್ಲಿ ಮರಣ ಹೊಂದಿದ್ದರು. ಶಂಕರರ ಬ್ರಹ್ಮಸೂತ್ರದಲ್ಲಿ, ನಂತರ ಅವರ ಉಳಿದ ಕೃತಿಗಳಲ್ಲಿ ಅವರ ಅದ್ವೈತ ಸಿದ್ಧಾಂತವನ್ನು ಕಾಣಬಹುದು. ಅದ್ವೈತವೆಂದರೆ ಎರಡಲ್ಲದ್ದು ಅಥವಾ ಒಂದು. ಅಂದರೆ ಅವರ ಪ್ರಕಾರ ಜೀವಾತ್ಮ ಬೇರೆಯಾಗಿರದೆ ಅದು ಪರಮಾತ್ಮನೇ ಆಗಿರುತ್ತದೆ. ಜೀವಾತ್ಮ ಪರಮಾತ್ಮಗಳೆರಡೂ ಒಂದೇ, ಬೇರೆಯಲ್ಲ. ದೇಹಾತ್ಮದ ಸಾವಿನ ನಂತರ ಅದು ಪರಮಾತ್ಮನಲ್ಲಿ ಲೀನವಾಗುತ್ತದೆ. ಹೀಗೆ ಜೀವಾತ್ಮ ಬೇರೆಯಾಗಿ ಉಳಿಯುವುದಿಲ್ಲ, ಅದು ಸಂಪೂರ್ಣವಾಗಿ ಪರಮಾತ್ಮನಲ್ಲಿ ಲೀನವಾಗುತ್ತದೆ. ಹೇಗೆಂದರೆ ಬ್ರಹ್ಮನಿಂದ ಬಂದದ್ದು ಬ್ರಹ್ಮನಲ್ಲಿಗೆ ಹೋಗುತ್ತದೆ. ಇದನ್ನೇ ಶಂಕರರು ಪರಮಾತ್ಮ ಮತ್ತು ಜೀವಾತ್ಮ ಒಂದೇ ಎಂದು ಸಾರಿದರು. ಅದಕ್ಕಾಗಿ ಶಂಕರರು ತಮ್ಮನ್ನು ಬ್ರಹ್ಮನೆಂದು ಕರೆದುಕೊಂಡರು. ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮನೆಂದು. ಅವರ ಪ್ರಕಾರ ಬ್ರಹ್ಮನೇ ಸೃಷ್ಟಿಕರ್ತ, ಸಕಲ ಜೀವಾತ್ಮಗಳ ಒಡೆಯ, ಉಳಿದಿದ್ದೆಲ್ಲ ಅವರ ಸೃಷ್ಟಿ, ಎಲ್ಲವೂ ಅವನ ಮೇಲೆ ಅವಲಂಬಿತ. ಬ್ರಹ್ಮನೇ ಸತ್ಯ, ಜಗತ್ತು ಮಿಥ್ಯ ಅಥವಾ ಮಾಯೆ. ಇದು ನಶ್ವರ ಲೋಕದ ವ್ಯವಹಾರ, ನಿಜವಲ್ಲ. ಅದು ಬೆಳಗಿನ ಇಬ್ಬನಿಯಂತೆ, ನೀರ ಮೇಲಿನ ಗುಳ್ಳೆಯಂತೆ ಅಲ್ಪಕಾಲದ್ದು, ನಶ್ವರವಾದುದು. ಅದನ್ನು ಅವರು ಬ್ರಹ್ಮಸತ್ವ, ಜಗನ್ಮಿಥ್ಯ ಎಂದು ಹೇಳಿದರು. ಅದು ಬ್ರಹ್ಮನ ಸೃಷ್ಟಿಯಾದರೂ ಜೀವಾತ್ಮ ನಶ್ವರವಾದುದು ಅಂತ ಅವರು ಸಾರಿರುವಂಥದ್ದನ್ನು ಕಾಣ್ಬೋದು. ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನು ಮಾಡಿದರು. ಆ ಅದ್ವೈತ ಸಿದ್ಧಾಂತದ ವಿಷಯ ಜೀವಾತ್ಮ ಪರಮಾತ್ಮ ಇಬ್ಬರು ಒಂದೇ, ಬೇರೆ ಬೇರೆ ಅಲ್ಲ ಎನ್ನುವಂಥದ್ದನ್ನು ತಿಳಿಸುವಂಥದ್ದು. ಜೀವಾತ್ಮ ಮತ್ತು ಪರಮಾತ್ಮಗಳು ಒಂದೇ ಆಗಿರುವಂಥದ್ದು ಅಂತ ಅವರು ಸಾರಿ ಹೇಳುವಂಥದ್ದು. ಬ್ರಹ್ಮನೇ ಸತ್ಯ, ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ ಎನ್ನುವಂಥದ್ದನ್ನು ಅವರು ತಿಳಿಸಿದ್ದಾರೆ. ಇವಿಷ್ಟನ್ನು ನಾವು ಶಂಕರಾಚಾರ್ಯರ ವಿಷಯ ಬಂದಾಗ ಬರೀಬೇಕಾಗ್ತದೆ ಸ್ನೇಹಿತರೆ. ಇನ್ನಷ್ಟು ವಿಚಾರಗಳು ಬೇಕು ಅಂತ ಆದರೆ ಒಮ್ಮೆ ಅವುಗಳನ್ನೆಲ್ಲ ಓದ್ಕೊಂಡು ಹೋಗಿ ಸ್ನೇಹಿತರೆ. ಶಂಕರಾಚಾರ್ಯರ ಬಗ್ಗೆ 229ರಲ್ಲಿದೆ ಪುಟ ಸಂಖ್ಯೆ, ಅದನ್ನು ನೋಡಿಕೊಳ್ಳಿ.
ಇನ್ನು ನಾವು ಇದರಲ್ಲಿಯೇ ರಾಮಾನುಜಾಚಾರ್ಯರ ಬಗ್ಗೆ ಕೂಡ ತಿಳ್ಕೊಳ್ಳುವ. ರಾಮಾನುಜಾಚಾರ್ಯರು ಶಂಕರರ ಅದ್ವೈತದ ಬದಲಾಗಿ ವಿಶಿಷ್ಟದ್ವೈತ ಪಂಥವನ್ನು ಪ್ರತಿಪಾದಿಸ್ತಾರೆ. ರಾಮಾನುಜಾಚಾರ್ಯರ ಒಂದು ಸಿದ್ಧಾಂತ ಅಥವಾ ತತ್ವ ವಿಶಿಷ್ಟದ್ವೈತ. ಶಂಕರಾಚಾರ್ಯರದ್ದು ಅದ್ವೈತ, ರಾಮಾನುಜಾಚಾರ್ಯರದು ವಿಶಿಷ್ಟದ್ವೈತ. ಅವರು ತಮಿಳುನಾಡಿನ ಪರಂಬದೂರಿನಲ್ಲಿ ಕೇಶವಾಚಾರ್ಯ ಮತ್ತು ಕಾಂತಿಮತಿಯವರ ಪುತ್ರನಾಗಿ ಜನಿಸಿದವರು ರಾಮಾನುಜಾಚಾರ್ಯರು. ತಾಯಿಯ ಕಡೆಯಿಂದ ಕಂಚಿಯ ಪೀಠಾಧ್ಯಕ್ಷರಾಗಿ ಯಮುನಾಚಾರ್ಯರ ಮೊಮ್ಮಗ, ಶ್ರೀಶೈಲಪೂರ್ಣವರ ತಾಯಿಯ ಸಹೋದರ. ಇಂತಹ ಈ ವಾತಾವರಣದಲ್ಲಿ ಬೆಳೆದ ರಾಮಾನುಜಾಚಾರ್ಯರು ಬಾಲ್ಯದಿಂದಲೇ ಧಾರ್ಮಿಕ ವಿಷಯಗಳಲ್ಲಿ ಆಸಕ್ತರಾಗಿದ್ದರು. ಸೋದರ ಮಾವನಿಂದ ವಿದ್ಯಾದೀಕ್ಷೆಯನ್ನು ಪಡೆದ ಕಂಚಿಯ ಯಾದವ ಪ್ರೇಕ್ಷರಲ್ಲಿ ಶಿಕ್ಷಣವನ್ನು ಮುಂದುವರಿಸಿದರು. ಯಾದವ ಪ್ರೇಕ್ಷರು ಅದ್ವೈತಿಗಳು. ಆದರೆ ರಾಮಾನುಜಾಚಾರ್ಯರು ಈ ಸಿದ್ಧಾಂತವನ್ನು ಒಪ್ಪಿಕೊಳ್ಳಲಿಲ್ಲ. ಗುರು ಶಿಷ್ಯರ ನಡುವೆ ಭಿನ್ನಾಭಿಪ್ರಾಯ ಉಂಟಾದಾಗ ಯಾದವ ಪ್ರೇಕ್ಷರು ಶಿಷ್ಯನನ್ನು ತಮ್ಮ ಶಿಷ್ಯತ್ವದಿಂದ ಬಿಡುಗಡೆ ಮಾಡಿ ತನ್ನ ಸ್ವತಂತ್ರ ತರ್ಕವನ್ನು ಬೆಳೆಸಿಕೊಳ್ಳಲು ಅನುಮತಿಯನ್ನು ನೀಡಿದ್ದಾರೆ. ರಾಮಾನುಜಾಚಾರ್ಯರು ವಿಶಿಷ್ಟದ್ವೈತದ ಬಗ್ಗೆ ಪ್ರತಿಪಾದಿಸ್ತಾ ಹೋಗುವಂಥದ್ದನ್ನು ಕಾಣ್ಬೋದು. ಇನ್ನು ನೋಡೋದಾದರೆ ಅವರದು ರಾಮಾನುಜಾಚಾರ್ಯರು ವಿಶಿಷ್ಟದ್ವೈತವನ್ನು ಹೇಳಿದರು. ಈ ವಿಶಿಷ್ಟದ್ವೈತದ ವಿಶೇಷತೆ ಏನು ಅಂದರೆ, ಜೀವಾತ್ಮ ಮತ್ತು ಪರಮಾತ್ಮ ಎರಡು ಬೇರೆ ಬೇರೆಯಾಗಿದೆ. ಪರಮಾತ್ಮ ಸೃಷ್ಟಿಕರ್ತನಾಗಿದ್ದು ಜೀವಾತ್ಮ ಅವನ ಸೃಷ್ಟಿ. ಆದ್ದರಿಂದ ಜೀವಾತ್ಮ ಮತ್ತು ಪರಮಾತ್ಮ ಎರಡು ಬೇರೆ ಬೇರೆಯಾಗಿರುವಂಥದ್ದು ಎನ್ನುವಂಥದ್ದನ್ನು ಹೇಳುವಂಥದ್ದು. ಹೀಗಾಗಿ ಜೀವಾತ್ಮ ಪರಮಾತ್ಮನಾಗಲು ಸಾಧ್ಯವಿಲ್ಲ, ಅವನಲ್ಲಿ ಸಂಪೂರ್ಣವಾಗಿ ವಿಲೀನವಾಗುವುದು ಅಸಾಧ್ಯ ಅಂತ ಅಲ್ಲಿ ಹೇಳುವಂಥದ್ದನ್ನು ಕಾಣ್ಬೋದು. ಇನ್ನು ಮಧ್ವಾಚಾರ್ಯರ ಬಗ್ಗೆ ತಿಳ್ಕೊಳ್ಳೋದಾದರೆ, ಶಂಕರಾಚಾರ್ಯರು ಅದ್ವೈತವನ್ನು ಹೇಳಿದರು. ದೇವರು ಜೀವಾತ್ಮ ಮತ್ತು ಪರಮಾತ್ಮ ಎರಡು ಒಂದೇ ಎಂದು ಸಾರಿದವರು ಶಂಕರಾಚಾರ್ಯರು. ಇನ್ನು ರಾಮಾನುಜಾಚಾರ್ಯರು ವಿಶಿಷ್ಟದ್ವೈತವನ್ನು ಹೇಳಿದರು. ಇವರೇನು ಹೇಳಿದರು? ಜೀವಾತ್ಮ ಮತ್ತು ಪರಮಾತ್ಮಗಳು ಬೇರೆ ಬೇರೆ ಎನ್ನುವಂಥದ್ದನ್ನು ಹೇಳಿದರು ರಾಮಾನುಜಾಚಾರ್ಯರು ವಿಶಿಷ್ಟದ್ವೈತದಲ್ಲಿ. ಇನ್ನು ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತವನ್ನು ಮಾಡಿದರು. ದ್ವೈತ ಸಿದ್ಧಾಂತವನ್ನು ಮಾಡ್ತಾರೆ. ಅವರು ಕೃಷ್ಣ ಭಕ್ತರಾಗಿದ್ದರೂ ಕೂಡ ಅತ್ಯಂತ ಮೇಧಾವಿಗಳಾಗಿರುವಂತಹ ಮಧ್ವಾಚಾರ್ಯರು ವಾಸುದೇವ, ಸಂಸ್ಕೃತ, ವ್ಯಾಕರಣ, ಸಾಹಿತ್ಯ, ವೇದ, ವೇದಾಂಗಗಳನ್ನು ಕಲಿತರು.
ತಮ್ಮ ದ್ವೈತ ತತ್ವದ ಪ್ರಕಾರ ಉಡುಪಿ ಶ್ರೀಕೃಷ್ಣನ ಕೈಂಕರ್ಯಕ್ಕಾಗಿ ಅಷ್ಟಮಠಗಳನ್ನು ಸ್ಥಾಪಿಸಿದರು. ಮಧ್ವಾಚಾರ್ಯರು ಏನು ಮಾಡಿದರು? ಉಡುಪಿಯಲ್ಲಿರುವಂತಹ ಅಷ್ಟ ಮಠಗಳನ್ನು ಸ್ಥಾಪಿಸಿದ್ದು ಮಧ್ವಾಚಾರ್ಯರು. ಪುಲಿಮಾರು, ಪುತ್ತಿಗೆ, ಕೃಷ್ಣಾಪುರ, ಅದಮಾರು, ಕಾನೂರು, ಪೇಜಾವರ ಶಿರೂರು ಹಾಗೂ ಸೋದೆ ಮಠಗಳು. ಈ ಮಠಗಳು ಇಂದಿಗೂ ಕೂಡ ಮಧ್ವ ದ್ವೈತ ಪಂಥವನ್ನು ಪ್ರತಿಪಾದಿಸುತ್ತದೆ. ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ದ್ವೈತ ಸಿದ್ಧಾಂತದ ಪ್ರಕಾರ ಜೀವಾತ್ಮ ಮತ್ತು ಪರಮಾತ್ಮ ಒಂದಲ್ಲ, ಎರಡು, ಅವುಗಳು ಬೇರೆ ಬೇರೆ ಎನ್ನುವಂಥದ್ದನ್ನೇ ವಿವರಿಸಿದ್ದಾರೆ. ಶಂಕರಾಚಾರ್ಯರು ಮಾತ್ರ ಅವರ ಅದ್ವೈತ ಸಿದ್ಧಾಂತದಲ್ಲಿ ಜೀವಾತ್ಮ ಮತ್ತು ಪರಮಾತ್ಮಗಳೆರಡು ಒಂದೇ ಎಂದು ಸಾರಿದರು. ರಾಮಾನುಜಾಚಾರ್ಯರ ವಿಶಿಷ್ಟ ದ್ವೈತದಲ್ಲಿ, ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತದಲ್ಲಿ ಜೀವಾತ್ಮ ಮತ್ತು ಪರಮಾತ್ಮ ಎರಡೂ ಕೂಡ ಬೇರೆ ಬೇರೆ ಎಂದು ಅವರು ಹೇಳಿದರು. ಎರಡೂ ಒಂದಲ್ಲ, ಅದು ಎರಡು ಕೂಡ ಜೀವಾತ್ಮ ಮತ್ತು ಪರಮಾತ್ಮ ಒಂದಲ್ಲ, ಎರಡು ಎಂದು ಸಾರಿರುವಂಥದ್ದು ಕಾಣ್ಬೋದು. ಆ ವಿಷಯಗಳನ್ನೇ ಸ್ವಲ್ಪ ವಿವರಿಸ್ತಾ ವಿವರಿಸ್ತಾ ಹೋಗಿ ಸ್ನೇಹಿತರೆ. ಇವಿಷ್ಟು ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಮಧ್ವಾಚಾರ್ಯರ ಬಗ್ಗೆ ಇರುವಂತಹ ಸಿದ್ಧಾಂತಗಳು ಕೂಡ ಆಗಿದೆ. ಇವುಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. 5 ಅಂಕಕ್ಕೂ 10 ಅಂಕಕ್ಕೂ ಕೇಳುವಂತಹ ಪ್ರಶ್ನೆಗಳಾಗಿರೋದ್ರಿಂದ ಇದನ್ನು ಸ್ಕಿಪ್ ಮಾಡಬೇಡಿ, ಇದನ್ನು ಓದ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸಲ್ಲಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.